Hi guys, welcome to YouTube channel. ನಾವು ಇವತ್ತು ಕೋಳಿ ಸಾರು ಮಾಡುವ. ನಾನು ಫಸ್ಟಿಗೆ ನೋಡಿ ಉದ್ದ ಮೆಣಸು ಒಂದು ಇಪ್ಪತ್ತು ತಗೊಂಡಿದ್ದೇನೆ. ನಂತರ ಈ ಥರ ಉಂಡೆ ಮೆಣಸು ಸಿಗುತ್ತೆ, ಊರು ಮೆಣಸು, ಅದು ಸಹ ಎರಡು ತಗೊಂಡಿದ್ದೇನೆ. ಎರಡು ಸ್ಪೂನು ಜೀರಿಗೆ, ಅರ್ಧ ಸ್ಪೂನ್ ಮೆಂತೆ, ಮತ್ತು ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಎರಡು ಸ್ಪೂನು ಹಲ ಹಳದಿ ಅರಶಿನ, ಮತ್ತು ಎರಡು ಸ್ಪೂನ್ ಮೂರು ಸ್ಪೂನ್ನಷ್ಟು ಕೊತ್ತಂಬರಿ, ಮತ್ತು ಬೇವು ಸೊಪ್ಪು ಹಾಕಿ ನಾನು ಇದು ಮಾಡಿದ್ದೇನೆ. ಈ ಥರ ರುಬ್ಬಿಕೊಳ್ಬೇಕು. ತೆಂಗಿನಕಾಯಿ ಒಂದು ಹಾಕಿ ರುಬ್ಬಿಕೊಳ್ಳಿ. ನಂತರ ಈ ಥರ ಎಣ್ಣೆ ಹಾಕಿ ಬಾಣಲೆಗೆ, ಮತ್ತು ಬೇವು ಸೊಪ್ಪು ಹಾಕಿ, ಹಾಕಿದ ನಂತರ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಳ್ಳಿ. ಒಳ್ಳೆ ಈ ಥರ ಫ್ರೈ ಮಾಡಿಕೊಳ್ಬೇಕು. ಇದು ಒಂಥರ ಬ್ರೌನ್ ಕಲರ್ ಬರುತ್ತೆ ನೋಡಿ, ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗುತ್ತೆ. ನಂತರ ನೀವು ಟೊಮೆಟೊ ಮತ್ತು ಮೆಣಸಿನಕಾಯಿ ಹಾಕಬೇಕು. ನಾನು ಎರಡು ಈರುಳ್ಳಿ, ಒಂದು ಟೊಮೆಟೊ, ಎರಡು ಕಾಯಿ ಮೆಣಸು ತಕ್ಕೊಂಡಿದ್ದೇನೆ. ಈ ಥರ ಫ್ರೈ ಮಾಡಿಕೊಳ್ಳಿ ನೀವು. ಫ್ರೈ ಮಾಡಿದ ನಂತರ ತೊಳೆದ ಚಿಕನನ್ನು ಹಾಕಿ. ಇದಕ್ಕೆ ಚಿಕನ್ ಹಾಕಬೇಕು ನೋಡಿ ಈ ಥರ. ಚಿಕನ್ ಹಾಕುವಾಗ ನೀರು ಹಾಕಬೇಡಿ, ಅದರಲ್ಲಿ ನೀರು ಬಿಡ್ತದೆ. ಇದನ್ನು ಚಿಕನ್ ಹಾಕಿದ್ಮೇಲೆ ಒಳ್ಳೆ ಫ್ರೈ ಅದನ್ನು ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಮಿಕ್ಸ್ ಮಾಡಿ ಈ ಥರ ಮಿಕ್ಸ್ ಮಾಡಿಕೊಳ್ಬೇಕು. ನಂತರ ನೀವು ಒಂದು ಸ್ಪೂನು ಅರಶಿನ ಹಾಕ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪಿ ಉಪ್ಪು ಹಾಕ್ಕೊಳ್ಳಿ. ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಬೇಯಿಸಿ ಬೇಯಲಿಕ್ಕೆ ಇಡಿ. ನಂತರ ನೀವು ಹುಳಿಯನ್ನು ಹಿಂಡಿ ಅದರ ರಸವನ್ನು ಹಾಕಿ. ಹಾಕಿದ ಮೇಲೆ ಒಳ್ಳೆ ಇದು ಚಿಕನ್ನು ಹುಳಿಯನ್ನು ಹೀರಿಕೊಳ್ತದೆ. ಆಗ ಟೇಸ್ಟ್ ತುಂಬ ಟೇಸ್ಟ್ ಬರುತ್ತೆ ನೋಡಿ. ಈ ಥರ ಕಡ್ದಿಟ್ಟು ಮಸಾಲೆಯನ್ನು ಇದಕ್ಕೆ ಹಾಕಿ ನಂತರ ಇದನ್ನು ಮತ್ತೆ ಬೇಯಿಸ್ಕೊಳ್ಳಿ. ಒಳ್ಳೆ ಟೇಸ್ಟ್ ಆಗ್ತದೆ ನೋಡಿ. ಈ ಥರ ಮಾಡಿಕೊಂಡ್ರೆ ಕೋಳಿ ಸಾರು ರೆಡಿ ಆಯಿತು ನೋಡಿ ಗಾಯ್ಸ್. ಕೋಳಿ ರೊಟ್ಟಿಗೆ ಎಲ್ಲ ಒಳ್ಳೆಯದಾಗ್ತದೆ.